ಬಟ್ ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಮಕ್ಕಳಿಗೆಲ್ಲ, ತಾಯಂದಿರಿಗೆ ಎಸ್ಪೆಷಲಿ ಈ ಒಂದು ಕಾರ್ಯಕ್ರಮ ನಾವು ಮಾಡಿರೋದು. ಇದರಲ್ಲಿ ನಿಮ್ಮ ಭಾಗ ಮತ್ತೆ ನಿಮ್ಮ ಒಂದು ಭಾಗವಹಿಸಿಕೆ ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಇರುವ 1622 ಅಂಗನವಾಡಿನಲ್ಲಿಯೂ ಏಕಕಾಲದಲ್ಲಿ ಈ ಒಂದು ಅಭಿಯಾನವನ್ನು ನಾವು ಇವತ್ತು ನಡೆಸ್ತಾ ಇರುವುದು ನಿಜಕ್ಕೂ ಕೂಡ ಒಂದು ವಿಶೇಷವಾದಂಥ ವಿಷಯ. ಸೊ ಇದನ್ನು ಮುತುವರ್ಜಿ ವಹಿಸಿ ಮಾಡಿರುವ ಉಪನಿರ್ದೇಶಕರಿಗೆ ಮತ್ತೆ ಅವರ ಇಲಾಖೆಯ ಎಲ್ಲ CDPOಗಳು, ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ತರ ಚಟುವಟಿಕೆಗಳು ಒಂದು ದಿವಸ ಅಲ್ಲ, ನಾವು ಪ್ರತಿ ಒಂದು ಫ್ರೀಕ್ವೆನ್ಸಿನಲ್ಲಿ ಒಂದು ನಾವು ಮಾಡ್ತಾನೆ ಇರ್ಬೇಕಾಗ್ತದೆ. ಯಾಕಂದ್ರೆ ಇದು ತುಂಬಾ ಸಾಮಾಜಿಕವಾಗಿ ನಾವು ನೋಡಿದ್ವಿ ಅಂದ್ರೆ ಈ ತರ ಚಟುವಟಿಕೆಗಳು ಎಸ್ಪೆಷಲಿ ನಾವು ತೀವ್ರ ಅತಿಸಾರದ ಬಗ್ಗೆ ಇರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸೋದಿರ್ಬೋದು, ಎಸ್ಪೆಷಲಿ ಪೌಷ್ಟಿಕತೆ ಬಗ್ಗೆ ಮತ್ತೆ ಅದರದ ಒಂದು ಆ ಮಕ್ಕಳಿಗೆ ಆಗ್ತಾ ಇರುವಂತ ಅದರ ಕುರಿತು ಆಗ್ತಾ ಇರುವಂತ ಸಮಸ್ಯೆಗಳ ಬಗ್ಗೆ ತಾಯಂದಿರಿಗೆ ಎಸ್ಪೆಷಲಿ ನಾವು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಾವು ಇಲಾಖೆ ಕಡೆಯಿಂದ ಆವಾಗ ಆವಾಗ ನಾವು ಮಾಡ್ತಾನೆ ಇರ್ಬೇಕು.